ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಮ್ಯಾ ಮಾತಾಡ್ತಾ ಇರೋದು. ಇವತ್ತು ನಾನು ಗ್ಲೋಯಿಂಗ್ ಸ್ಕಿನ್ಗಾಗಿ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇವತ್ತು ಹೋಮ್ ರೆಮಿಡಿ ಯಾವ್ಯಾವ ತಗೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಫೇಸ್ ಪ್ಯಾಕ್ ಅಂತಂದರೆ ಅರಿಶಿನ, ಗೋಪುರಂ ಅರಿಶಿನ ಇದು. ನೋಡಿ, ತೋರಿಸ್ತಾ ಇದ್ದೀನಿ ಗೋಪುರಂ ಅರಿಶಿನ. ಇದು ಚೆನ್ನಾಗಿ ಬರುತ್ತೆ, ಫೇಸಿಗೆ ಚೆನ್ನಾಗಿ ಅಪ್ಲೈ ಆಗುತ್ತೆ. ಟೊಮೊಟೊ, ಹಾಲು, ಸಕ್ಕರೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಮನೆಯಲ್ಲೇ ಸಿಗ್ತಕ್ಕಂಥ ರೆಮಿಡೀಸಿಂದ ಮಾಡ್ತಾಯಿದ್ದೀನಿ. ಸಕ್ಕರೆಗೆ ಹಾಲು ಹಾಕ್ತಾಯಿದ್ದೀನಿ. ಕೆನೆ ಇದ್ರೂ ಬಳಸ್ಬೋದು, ಕರ್ಡಾಗಲಿ ಬಳಸ್ಬೋದು. ನೋಡಿ, ಈಗ ಇದಕ್ಕೆ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕೈಯಲ್ಲೇ, ಎಲ್ಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೋಡಿ, ಈ ಥರ ಸ್ವಲ್ಪ ಗಟ್ಟಿನೇ ಇರಲಿ. ಯಾಕಂದರೆ ನಾವು ಟೊಮೊಟೊ ಹಾಕಿದ್ಮೇಲೆ ಅದು ಜಾಸ್ತಿ ಒಂಥರ ಜೆಲ್ಲಿ ಆಗಿಬಿಡುತ್ತೆ, ಜಾಸ್ತಿ ನೀರು ಥರ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಇರಲಿ. ನೋಡಿ, ಈ ಥರ ಆಗಿದೆ. ಟೊಮೊಟೊ ಅರ್ಧ ಹೆಚ್ಕೊಬೇಕು, ಅಡ್ಡ ಹೆಚ್ಕೋಬೇಕು. ಇದನ್ನು ಉದ್ದ ಹೆಚ್ಕೊಬೋದು, ಅಡ್ಡ ರೌಂಡ್ ಶೇಪಾಗಿ ಹಂಗೆ ಹೆಚ್ಕೊಂಡ್ರೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಕೆ ಚೆನ್ನಾಗಾಗುತ್ತೆ. ನೋಡಿ, ನಾನೀಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ನೋಡಿ, ಈಗ ನೋಡಿ ಜಲ್ಲಿ ಥರ ಆಗಿಬಿಡುತ್ತೆ ಜಾಸ್ತಿ. ಅದಕ್ಕೋಸ್ಕರ ನಾವು ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊಂಡಿರಬೇಕು. ಈ ಥರ ಎಲ್ಲ ಸ್ಕ್ರಬ್ ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು. ಎಲ್ಲ ಕ್ಲೀನಾಗಿ ಸ್ಕ್ರಬ್ ಮಾಡ್ಕೊಂಡ್ರೆ ಬೇಗ ಚೆನ್ನಾಗಿ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ. ಓಕೆ ಫ್ರೆಂಡ್, 5 ಮಿನಿಟ್ಸ್ ಬಿಟ್ಟು ನೋಡೋಣ ಹೇಗಾಗಿದೆ ಅಂತ. ನೋಡಿ, ಈ ಥರ ಆಗಿದೆ final look. Okay friends, glowing ಸ್ಕಿನ್ಗೋಸ್ಕರ try ಮಾಡಿ ಮನೇಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೂಪರಾಗಿ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ ನೋಡಿ ಫ್ರೆಂಡ್.